ವರ್ಷ ಆಗಿತ್ತು. ಸೊ ಹನ್ನೆರಡು ವರ್ಷ ಅದಾದ್ಮೇಲೆ ನಾವೆಲ್ಲರೂ ಮಾತಾಡ್ಕೊ ಅಂದ್ರೆ ಕನ್ನಡಿಗರೆಲ್ಲ ಕನ್ನಡ ಪುಸ್ತಕಗಳಿಗೆ ಬೆಲೆ ಇಲ್ಲ ಅಥವಾ ಮಾರಾಟ ಓದುಗರಿಲ್ಲ ಅನ್ನುವಂತಹದ್ದನ್ನ ವ್ಯವಸ್ಥಿತವಾಗಿ ಬಿಂಬಿಸ್ತಾ ಬಂದ್ರು. ಯಾಕಂದ್ರೆ ಏನು ಮಾರ್ಕೆಟಿಂಗ್ ಮಾಡಕ್ ಆಗ್ತಾ ಇರ್ಲಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಓದುಗರಿಲ್ಲ ಅಂತ ಹೇಳ್ಬಿಟ್ಟು ಸಲೀಸಾಗಿ ಅದನ್ನೇ ನಂಬ್ಕೊಂಡಿತ್ತು ಸಾಹಿತ್ಯ ಲೋಕ. ಅದು ನಿಜ ಅಲ್ಲ ಅಂತ ಹೇಳಿ ಪ್ರೂವ್ ಮಾಡ್ಲಿಕ್ಕೆ ಕಳೆದ ವರ್ಷ ಮಾಡಿದ್ವಿ ನಾವು ಪುಸ್ತಕ ಸಂತೆ ಅಂತ ಹೇಳಿ ಒಂದು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ. ಸೊ ಅದಕ್ಕಿಂತ ಒಂದು ನೂರು ಪಟ್ಟು ದೊಡ್ಡದಾಗಿ ಈಗ ಜಯನಗರದಲ್ಲಿ ಮಾಡಿದ್ವಿ. ಮತ್ತೆ ರೆಸ್ಪಾನ್ಸು ನೀವು ನೋಡ್ತಾ ಇದ್ದೀರಿ. ಸೊ ಪುಸ್ತಕ ಸಂತೆ ಕೂಡ ಕನ್ನಡ ಸಿನಿಮಾಗಳ ರೀತಿಯಲ್ಲೇ ಪುಸ್ತಕಗಳನ್ನು ಸಂಭ್ರಮಿಸಬೇಕು ಅನ್ನುವಂಥದ್ದು ಉದ್ದೇಶ. ಮೊದಲನೇದಾಗಿ ಆ, ನಮ್ಮೆಲ್ರಿಗೂ ಗೊತ್ತಿದೆ ಸರ್, ಮತ್ತೆ ನಾವು ಅದನ್ನ ಗೊತ್ತಿಲ್ದಂಗೆ ಇದ್ದೀರಿ. ಈಗ ನಿಮ್ಮನ್ನೇ ಕೇಳ್ತೀನಿ, ನಿಮ್ಮ ಏರಿಯಾದಲ್ಲಿ ಎಲ್ಲಾ ಕಡೆಗೆ ಒಂದು ಹೋಟೆಲ್ ಇದೆಯಾ, ಒಂದು ಹಾಸ್ಪಿಟ್ಲ್ ಇದೆಯಾ, ಒಂದು ಬಟ್ಟೆ ಅಂಗಡಿ ಇದೆಯಾ, ಒಂದು ಮಾಲು ಇದೆಯಾ, ಪುಸ್ತಕ ಅಂಗಡಿ ಎಲ್ಲಿದೆ? ಎಲ್ಲ ಇದೆಯಾ? ಇಲ್ಲ. ಯಾಕೆ ಅಂತ ನಾವು ಯಾವತ್ತೂ ಕೇಳ್ಕೊಂಡಿಲ್ಲ. ಯಾಕೆಂದ್ರೆ ಅದು ನಮ್ಮ ಬದುಕಿನ ಭಾಗ ಅಂತಾನೆ ಆಗಿಲ್ವಲ್ಲ, ನಾವು ಯಾವ್ದನ್ನ ಅದು ಮುಖ್ಯ ಅಂತ ಅಂದ್ಕೊಂಡಿಲ್ವಲ್ಲ. ಸೊ ಮತ್ತೆ ಹಾಗೆ ನಾವು ಬದುಕಿನ ಭಾಗ ಆಗದೆ ಇರುವಂತ ವಿಷಯ ಏನಾಗುತ್ತೆ, ಮ್ಯೂಸಿಯಂ ಪೀಸ್ ಆಗ್ಬಿಡುತ್ತೆ. ಈಗ ಮ್ಯೂಸಿಯಂ ನಾವ್ ಏನಕ್ಕೆ ಹೋಗ್ತೀವಿ ಅಂದ್ರೆ ಅದು ಎಲ್ಲೂ ಸಿಗದೆ ಇರೋದು ಅಲ್ಲಿ ಸಿಗುತ್ತೆ ಅಂತ ತಾನೆ. ಅಂದ್ರೆ ಪುಸ್ತಕಗಳು ಎಲ್ಲೂ ಸಿಗ್ತಾ ಇಲ್ಲ, ಆದ್ರಿಂದ ಈಗ ನೀವು ಎಲ್ಲಾರು ಒಂದು ಕಡೆಗೆ ಹೋಗ್ಬೇಕು, ಅವಾಗ ಮಾತ್ರನೇ ನಿಮ್ಗೆ ಪುಸ್ತಕ ಸಿಗುತ್ತೆ. ಸೊ ಇದನ್ನ ಬದಲಾಯಿಸಬೇಕು ಅನ್ನೋಂಥದ್ದು ಈ ಪುಸ್ತಕ ಸಂತೆ ಕಾನ್ಸೆಪ್ಟ್. ಕನ್ನಡಿಗರು ಎಲ್ಲಿರ್ತಾರೋ, ಓದುಗರು ಎಲ್ಲಿರ್ತಾರೋ ಅಲ್ಲಿಗೆ. ಈಗ ನಮ್ಮ ಏರಿಯಾದಲ್ಲಿ ಒಂದು ಮಾಲ್ ಬರುತ್ತೆ, ಏನಕ್ಕೆ ಬರುತ್ತೆ ಅಂದ್ರೆ ಓ ಈ ಕಡೆ ಪೊಟೆನ್ಷಿಯಲ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಡಿಸೈಡ್ ಮಾಡ್ತಾರೆ. ಬಟ್ ನಮಗೆ ಓದುಗರು ಇರ್ತಾರಲ್ಲ, ಆ ಕಡೆ ನಾವೇನು ಮಾಡೋದೇ ಇಲ್ಲ ಪುಸ್ತಕ ಲೋಕದವರು. ಆ ಕಾರಣಕ್ಕೋಸ್ಕರ ಕನ್ನಡಿಗರು ಎಲ್ಲೆಲ್ಲಿದ್ದಾರೋ, ಓದುಗರು ಎಲ್ಲೆಲ್ಲಿದ್ದಾರೋ ಅಲ್ಲಿ ಪುಸ್ತಕ ಸಂತೆ ಮಾಡಬೇಕು ಅನ್ನೋಂಥದ್ದು ಓವರ್ ಆಲ್ ಉದ್ದೇಶ. ಆ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಪುಸ್ತಕ ಸಂತೆ ಆಯೋಜನೆ ಆಗಿದೆ. ಪುಸ್ತಕಗಳು ನಮ್ಮನ್ನ ಗಟ್ಟಿಗೊಳಿಸುವಂತಹ ಸಾಧನೆ. ಅವು ನಾವು ಈಗೆಲ್ಲ ಏನು ರೀಲ್ಸ್ ನೋಡ್ತಾ ಇದೀವಿ, ಸಿನಿಮಾಗಳು ನೋಡ್ತೀವಿ, ಫೇಸ್ಬುಕ್ ಅದೆಲ್ಲ, ಇವೆಲ್ಲ ಕೂಡ ಒಂದು ಭ್ರಮ ಜಗತ್ತದು. ಅವು ಅಗತ್ಯ ಇದೆ, ಬಟ್ ಅಷ್ಟೊಂದು ಅಗತ್ಯ ಇಲ್ಲ. ಆದ್ರೆ ಪುಸ್ತಕಗಳು ಓದ್ತಾ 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 ನಮ್ಮೊಳಗೆ ಒಂದು ಕಲ್ಪನಾ ಶಕ್ತಿ ವೃದ್ಧಿ ಆಗುತ್ತೆ, ನಮ್ಮ ಬದುಕಿಗೆ ಒಂದು ದಿಕ್ಸೂಚಿ ರೆಡಿ ಆಗುತ್ತೆ, ಒಂದು ಮಾರ್ಗದರ್ಶನ ಸಿಗುತ್ತೆ ಮತ್ತು ಒಂದು ಗಟ್ಟಿತನ ತನ್ನಿಂದ ತಾನೇ ರೂಪುಗೊಳ್ತಾ ಹೋಗುತ್ತೆ. ಆ ಗಟ್ಟಿತನ ಪುಸ್ತಕಗಳಲ್ಲಿದೆ. ಆ ಪುಸ್ತಕಗಳು ನಮ್ಮ ಮನೆಗಳಲ್ಲಿ ಇರಬೇಕು ಅನ್ನುವಂಥದ್ದು, ನಮ್ಮ ಮಕ್ಕಳಿಗೆ ಓದುವ ಅಭ್ಯಾಸ ಮೂಡಿಸ್ಬೇಕು ಅನ್ನುವಂಥದ್ದು. ನಮ್ಮ ಮಕ್ಕಳು ಇವತ್ತು ಪುಸ್ತಕ ಓದ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಅವರೆಲ್ಲರೂ ಕೂಡ ಇಂಗ್ಲಿಷ್ ಪುಸ್ತಕ ಓದ್ತಿದ್ದಾರೆ, ಕನ್ನಡ ಪುಸ್ತಕ ಓದ್ತಾ ಇಲ್ಲ. ಕನ್ನಡ ಪುಸ್ತಕಗಳು ಇಲ್ಲ ಅಂತಂದ್ರೆ ಆ ಅವ್ರನ್ನ ಹಿಡಿದಿಟ್ಕೊಳ್ಳೋದು ಹೇಗೆ? ನೀವು ಕನ್ನಡ ಓದೋರಿಗೆ ಉದ್ಯೋಗ ಸಿಗ್ತಾ ಒಂದೇ ಹೇಳ್ತೀರಾ, ಮತ್ತೆ ಕನ್ನಡದಲ್ಲಿ ಓದೋದೇ ಇಲ್ಲ ಅಂತ ಹೇಳ್ತೀರಾ, ಮತ್ತೆ ಭಾಷೆನ ಹೇಗೆ ಉಳಿಸ್ಕೋತೀರಾ ನಾಳೆ? ಸೊ ಏನೋ ಒಂದು ಕ್ರಮ ಬೇಕಲ್ಲ. ಹಾಗೆ ಒಂದು ಭಾಷೆನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲೂ ಕೂಡ ಈ ಸಂತೆ ಉಪಯೋಗಕಾರಿಯಾಗಿದೆ. ಕನ್ನಡ ಪುಸ್ತಕಗಳನ್ನ ಓದಿಸುವ ನಿಟ್ಟಿನಲ್ಲಿ ಆ ಮಾರುಕಟ್ಟೆ ವೃದ್ಧಿ ಮಾಡೋದ್ರಲ್ಲೂ ಇದು ಉಪಯೋಗ. ಓದುಗರಿರೋ ಕಡೆಗೆ ಅವ್ರಿಗೆ ಓದುಗನೇ ದೊರೆ ಅಂತ ಅಲ್ಲಿ ನಾವೊಂದು ಪೋಸ್ಟ್ ಹಾಕಿದ್ದೀವಿ, ನೀವು ನೋಡಿರ್ಬೇಕು. ಪುಸ್ತಕ ದೊರೆ, ಅವನಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವನಿರೋ ಕಡೆಗೆ ನಾವು ಹೋಗ್ಬೇಕು, ಪುಸ್ತಕ ಕೊಡಬೇಕು. ಸೊ ಅಂಥದ್ದು ಬಿಟ್ಟು ನಾವು ನೀನೇ ಬಾ ನಮ್ಮ ಹತ್ರ ಅಂತ ಕರೆಯೋದಿದೆಯಲ್ಲ, ಅದು ದಾರ್ಷ್ಟ್ಯ, ಅಹಂಕಾರ ಅದು. ಸೊ ಅದು ಕಾರಣಕ್ಕೋಸ್ಕರ ಇಲ್ಲಿದ್ದೀವಿ. ಈಗ ಉತ್ಸಾಹ ದೊಡ್ಡ ಮಟ್ಟದಲ್ಲಿದೆ. ಈ ಲಕ್ಷಾಂತರ ಜನ ನೋಡಿದ ಮೇಲೆ ಯಾವನ್ಗಾದ್ರೂ ಒಂದ್ಸಲ ಅನ್ಸುತ್ತೆ ಒಂದು ಸಿನಿಮಾ ಡೈಲಾಗ್ ಹೊಡಿಬೇಕು ಅಂತ. ಬಟ್ ಆಕ್ಚುಲಿ ಹಂಗೆಲ್ಲ ಇಲ್ಲ. ಇದ್ರ ಹಿಂದೆ ಒಂದ್ ತಿಂಗಳ ಶ್ರಮ ಇದೆ, ನಿದ್ದೆ ಇಲ್ಲದ ರಾತ್ರಿಗಳಿದಾವೆ, ಲಕ್ಷಾಂತರ ರೂಪಾಯಿ ಹಣ ಇದೆ. ಪ್ರತಿ ಸಲ ಇಷ್ಟನ್ನು ಜೋಡಿಸೋದು ಕಷ್ಟ ಆಗುತ್ತೆ. ಒಂದ್ ವೇಳೆ ಹೊರಗಡೆಯಿಂದ ಯಾರಾದ್ರೂ ಪ್ರತಿ ಜಿಲ್ಲೆಯಿಂದ ನೀವು ಬನ್ನಿ, ನಾವಿದೀವಿ ಇಲ್ಲಿ, ನಾವು ಅಂದ್ರೆ ಒಂದ್ ಐವತ್ತು ಜನ ನೂರು ಜನ ಒಂದ್ ಲಕ್ಷ ಪುಸ್ತಕ ತಗೊಂಡು ಹೋಗಕ್ ರೆಡಿ ಇದೀವಿ. ಯಾರಾದ್ರೂ ನಿಮ್ಮ ವಿಡಿಯೋಗಳ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ಆ, ಆ ತರ ನಮ್ಮನ್ನು ಸ್ವಾಗತಿಸ್ಲಿಕ್ಕೆ ಯಾವ್ದಾದ್ರು ಜಿಲ್ಲೆಯವ್ರು ರೆಡಿ ಇದ್ರೆ ನಾವು ನಾಳೆನೇ ರೆಡಿ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾವು ರಂಗಭೂಮಿ ಕಲಾವಿದರು ಸೇರಿ ನಿಧಿ ಅಂತ ಒಂದ್ ಕನ್ನಡ ಪುಸ್ತಕನ ಬರ್ದಿದೀವಿ. ಸೊ ಈ ಪುಸ್ತಕದ ಮುಖ್ಯ ಉದ್ದೇಶ ಬಂದು ಆ, ನಾವು ಒಂದು ಇಲ್ಲಿಗಲ್ ಅಂತ ಸಿನಿಮಾ ಮಾಡ್ಲಿಕ್ಕೆ ಹೊರಟಿದೀವಿ. ಸೊ ಈ ಪುಸ್ತಕನ ಮಾರಿ ಇದರಿಂದ ಬರೋ ಹಣದಿಂದ ನಾವು ಇಲ್ಲಿಗಲ್ ಸಿನಿಮಾನ ಮಾಡ್ಬೇಕು ಅಂತ. ಸೊ ನಾವು ನಿಮ್ಮಲ್ಲಿ ಏನ್ನ ಕೇಳ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ, ಈ ಪುಸ್ತಕನ ನೀವು ಕೊಳ್ಳೋದ್ರಿಂದ ನೀವು ಈ ಸಿನಿಮಾಗೆ ಸಪೋರ್ಟ್ ಮಾಡ್ದಂಗ್ ಆಗತ್ತೆ ನಾವೆಲ್ಲ ಕಲಾವಿದ್ರಿಗೂ. ಸೊ ಆದಷ್ಟು ಇನ್ವೆಸ್ಟರ್ಸ್ ನ ನಾವು ಹುಡುಕ್ದಾಗ ಹೊಸ ಕಲಾವಿದರಿಗೆ ಅವಕಾಶ ಸಿಗ್ದಿಲ್ದಿರೋ ಕಾರಣ ನಾವೆಲ್ಲರೂ ಸೇರಿ ಈ ಒಂದ್ ಪ್ರಯತ್ನಕ್ಕೆ ಕೈ ಹಾಕಿದೀವಿ. ಸೊ ನೀವು ಕೇಳ್ಬೋದು ಈ ಪುಸ್ತಕನ ಹೇಗ್ ಹುಟ್ಟಾಕಿದ್ರಿ ಅಂತ. ಈ ಪುಸ್ತಕನ ಹುಟ್ಟಾಕಿದ್ ಮುಖ್ಯ ಉದ್ದೇಶ ಬಂದು ನಾವ್ ಹೇಳಿದ್ವಿ ಇಲ್ಲಿಗಲ್ ಸಿನಿಮಾ ಮಾಡ್ಲಿಕ್ಕೋಸ್ಕರ. ಹೇಗ್ ಹುಟ್ಟಾಕಿದ್ವಿ ಅಂತ ಹೇಳಿದ್ರೆ, ಬೇರೆ ಪ್ರಾಂತ್ಯಗಳಿಗೆ ಹೋಗಿ ನಾವು ಕತೆಗಳನ್ನ ಕೂಡಿಟ್ಟಿದೀವಿ. ನಮ್ಮ ಚಿಕ್ಕ ವಯಸ್ಸಲ್ಲಿ ಅಜ್ಜಿ ಅಜ್ಜಂದಿರು ನಮ್ಗೆ ಕತೆ ಹೇಳಿರೋದ್ನ ಕೇಳಿರ್ತೀವಿ ನಾವೆಲ್ರೂನು. ಬಟ್ ಈಗಿನ ಜನರೇಷನ್ ಅಲ್ಲಿ ನಾವೆಲ್ಲ ರೀಲ್ಸ್ ಸ್ಕ್ರಾಲ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ನಾವು ಎಲ್ಲ ಸೇರ್ಬಿಟ್ಟು. ಬಟ್ ಪುಸ್ತಕ ಓದೋ ಒಂದು ಹುಚ್ಚನ ಹಿಡಿಸ್ಬೇಕು, ಎಲ್ಲರ ಕೈಲೂ ಒಂದು ಪುಸ್ತಕನ ಹಿಡಿಸ್ಬೇಕು. ಸೊ ಸ್ಟಾರ್ಟ್ ವಿತ್ ನಿಧಿ ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ನಾವು ತಂದಿದೀವಿ. ಇದು ಯಾವ್ದೇ ತರ ಚಿಕ್ಕ ವಯಸ್ಸವ್ರು ಓದ್ಬೇಕು, ದೊಡ್ಡವರು ಓದ್ಬೇಕು ಅಂತ ಇಲ್ಲ, ಎಲ್ಲಾ ವಯಸ್ಸಿನವರು ಕೂಡ ಓದ್ಬಹುದು. ಸೊ ಹಾಗಾಗಿ ನಾವಿನ್ನೊಂದು ಕಾನ್ಸೆಪ್ಟ್ ತಂದಿದೀವಿ. ಬೇರೆ ಬೇರೆ ಒಂದು ಸ್ಲ್ಯಾಂಗ್ ಅಲ್ಲಿ ಇದೆ, ಎಲ್ಲ ಒಂದು ಚಾಮರಾಜನಗರ ಸ್ಲ್ಯಾಂಗ್ ಅಲ್ಲಿ ಇದೆ, ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಇದೆ, ಬುಕ್ಕಿಶ್ ಲ್ಯಾಂಗ್ವೇಜ್ ಅಲ್ಲಿ ಇದೆ. ಸೊ ಬೇರೆ ಬೇರೆ ಸ್ಲ್ಯಾಂಗ್ ಅಲ್ಲಿ ಇರೋದ್ರಿಂದ ನೀವ್ ಎಲ್ರೂ ಕೂಡ ಓದ್ಬೋದು, ಯಾವ್ದೇ ತರ ವಯೋಮಿತಿಗಳು ಇಲ್ಲ. ಇದಕ್ಕೋಸ್ಕರ ನಾವೇನ್ ಕೇಳ್ಕೊತಾ ಇದೀವಿ ಅಂತ ಹೇಳಿದ್ರೆ, ನೀವು ಒಂದು ಪುಸ್ತಕ ತಗೊಂಡು ನಮ್ಗೆ ಸಪೋರ್ಟ್ ಮಾಡೋದ್ರಿಂದ ಒಂದೊಳ್ಳೆ ಕನ್ನಡ ಪುಸ್ತಕ ನಿಮ್ಗೆ ರೀಚ್ ಆಗತ್ತೆ, ಹಾಗೆ ನಮ್ಗೊಂದ್ ಒಳ್ಳೆ ಕನ್ನಡ ಸಿನಿಮಾ ಮಾಡ್ಲಿಕ್ಕೆ ಕೂಡ ಸಹಾಯ ಆಗತ್ತೆ. ಸೊ ನಮ್ದು ನಿಧಿ the book ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ದಯವಿಟ್ಟು ಎಲ್ರು ಫಾಲೋ ಮಾಡಿ. ಇಲ್ಲಿ ತನಕ ನಮ್ ಜರ್ನಿ ಹೇಗ್ ಬಂದಿದೆ, ಈ ಪುಸ್ತಕ ಮಾರೋ ಹಂತಕ್ ತನಕ ಹೇಗ್ ಬಂದಿದೆ ಅನ್ನೋದು ನಿಮ್ಗೆ ರೀಚ್ ಆಗತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಹೆಜ್ಜೆ ಯಾವ ತರ ಇಡ್ತಾ ಇದೀವಿ ಅನ್ನೋದು ಕೂಡ ನಿಮ್ಗೆ ಅಪ್ಡೇಟ್ಸ್ ಅಲ್ಲಿ ಗೊತ್ತಾಗತ್ತೆ. ನಮ್ದು ವಾಟ್ಸ್ಆಪ್ ನಂಬರ್ ಕೂಡ ನಾವು ಆ ಪೇಜ್ ಅಲ್ಲಿ ಹಾಕಿದೀವಿ. ನೀವು ಯಾ ನಮ್ಮ ಸಪೋರ್ಟ್ಗೆ ನೀವು ಇರೋದ್ರಿಂದ ನೀವು ಬುಕ್ ಮಾಡ್ಕೋಬೇಕು ಈ ಪುಸ್ತಕನ ಅಂತ ಹೇಳಿದ್ರೆ ಆ ನಂಬರ್ಗೆ ಡಿ ಎಂ ಮಾಡ್ಬೋದು, ಇಲ್ಲ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಡಿ ಎಂ ಮಾಡ್ಬೋದು. ನಾವು ನಿಮ್ಮ ಲೊಕೇಶನ್ಗೆ ಪೋಸ್ಟ್ ಮುಖಾಂತರ ಈ ಪುಸ್ತಕನ ತಲುಪಿಸ್ತೀವಿ. ಸೊ ಇದು ನಮ್ಮ ನಿಧಿ ಅಲ್ಲ, ನಿಮ್ಮ ನಿಧಿ ಅನ್ಕೊಂಡು ನೀವು ಇದನ್ನ ನಮ್ಗೆ ಖರೀದಿಸಿ ನಮ್ಮ ಒಂದು ಆ, ರಂಗ ಕಲಾವಿದ್ರು ಏನಿದೀವಿ ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಸರ್, ಇಲ್ಲಿವರೆಗೂ ನಾವು ಲಾಸ್ಟ್ ಮಂತ್ ಟ್ವೆಂಟಿಯತ್ ನಾವು ಪುಸ್ತಕ ಬಿಡುಗಡೆ ಮಾಡಿದ್ದು. ಸೊ ಇಲ್ಲಿವರೆಗೂ ಆರರಿಂದ ಆರೂವರೆ ಸಾವಿರ ಪುಸ್ತಕ ನಮ್ದು ಸೇಲ್ ಆಗಿದೆ. ಸೊ ನಮ್ದು ಟಾರ್ಗೆಟ್ ಇರೋದು ಒಂದು ಲಕ್ಷ ಪುಸ್ತಕ ನಾವು ಸೇಲ್ ಮಾಡ್ಬೇಕು ಅಂತ. ಸೊ ಅದು ನಮ್ಗೆ ಇರೋ ಮುಖ್ಯ ಉದ್ದೇಶ. ಸೊ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ನಾವು ಎಲ್ಲಾ ಊರುಗಳಿಗೂ ಹೋಗಿ ಇದನ್ನ ತಲುಪಿಸ್ಬೇಕಂತ ಇದೀವಿ. ಆದಷ್ಟು ಬಾಯಿಂದ ಬಾಯಿಗೆ ಏನ್ ಹೇಳ್ತೀವಿ ನಾವು ಇವತ್ತಿನ ದಿನಗಳಲ್ಲಿ ವರ್ಡ್ ಆಫ್ ಮೌತ್ ತುಂಬಾ ಇಂಪಾರ್ಟೆಂಟ್. ನಾವ್ ಎಷ್ಟೇ ಮಾರ್ಕೆಟಿಂಗ್ ಮಾಡಿದ್ರು ಜನಗಳ ಸಹಾಯ ಇರೋದ್ರಿಂದ ಮಾತ್ರನೇ ನಾವು ಮುಂದೆ ಒಂದ್ ಹೆಜ್ಜೆ ಇಡಕ್ ಸಾಧ್ಯ. ಸೊ ನಮ್ ತಂಡಕ್ಕೆ ನಿಮ್ ಸಪೋರ್ಟ್ ಇರ್ಬೇಕು ಅಂತ ನಾನು ಕೇಳ್ಕೊತೀನಿ.